ಅಬ್ರಹಾಮನಿಗೆ ದೇವರು ಹೇಳ್ತಾನೆ, ನೀನು ಒಬ್ಬನೇ ಮಗನನ್ನೇನ್ ಮಾಡು, ಬಲಿ ಕೊಡು. ಅಬ್ರಹಾಮ ನಂಬಿದ. ಅಲ್ಲೆಲೂಯ. ದೇವರು ಅಬ್ರಹಾಮನಿಗೆ ಹೇಳ್ತಾನೆ, ಅಬ್ರಹಾಮನೇ, ನೀನು ಎಲ್ಲ ಆಸ್ತಿ ಅಂತಸ್ತನ್ನ ಬಿಟ್ಟು ಬರೀ ಕೈಯಲ್ಲಿ ಏನ್ ಮಾಡುವ, ದೇಶವನ್ನ ಬಿಟ್ಟು ನಾನ್ ತೋರಿಸುವಂತ ದೇಶಕ್ಕೆ ನೀನು ಹೋಗು, ಅಲ್ಲಿ ನಾನು ನಿನ್ನನ್ನ ದೊಡ್ಡ ಜನಾಂಗವಾಗುವಂತೆ ಮಾಡ್ತೀನಿ ಅಂತ. ಅಬ್ರಹಾಮ ಏನ್ ಮಾಡ್ದ? ನಂಬಿದ. ನಂಬಿ ಮನೇಲೆ ಕೂತ್ಕೊಂಡ ಇಲ್ಲ. ಅವನೇನ್ ಮಾಡ್ದ? ನಂಬಿ ಬರಿಗೈಯಲ್ಲಿ ತಂದೆ ಆಸ್ತಿಯನ್ನ ಬಿಟ್ಟು ತನ್ನ ಹೆಂಡತಿಯನ್ನ ಕರ್ಕೊಂಡು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ನಂಬಿಕೆಯಿಂದ ಕ್ರಿಯೆಗಳ ಮೂಲಕವಾಗಿ ನಡೀತಾ ಬಂದ. ದೇವರವನ ಕ್ರಿಯೆಗಳನ್ನ ನೋಡಿ ಅವನನ್ನ ಆಶೀರ್ವಾದ ಮಾಡ್ದ. ಬೈಬಲ್ ಹೇಳ್ತತಿ, ಅಬ್ರಹಾಮನನ್ನ ದೇವರು ಆಶೀರ್ವಾದ ಮಾಡಿದ್ರಿಂದ ಅವನು ಇರುವಂತ ಸ್ಥಳದಲ್ಲಿ ಅವನ ಆಸ್ತಿ ಹೆಚ್ಚಿದ್ದರಿಂದ ಆ ಸ್ಥಳ ಅವನಿಗೆ ಸಾಕಾಗ್ಲಿಲ್ಲ ಅಂತ. ಹೋಗುವಾಗ ಹೆಂಗೋದ ಅವನು? ಬರಿ ಕೈಯಲ್ಲಿ ಹೋದ, ನಂಬಿಕೆಯಿಂದ ಹೋದ, ನಂಬಿಕೆ ಹೆಜ್ಜೆ ಇಟ್ಟ. ಹೆಜ್ಜೆ ಇಟ್ಟದನ್ನ ನೋಡಿದ ದೇವರು ಅವನನ್ನು ಯಾವ ರೀತಿಯಾಗಿ ಆಶೀರ್ವಾದ ಮಾಡ್ದ ಅಂದ್ರೆ, ಅವನು ಇರುವಂತ ಸ್ಥಳ ಅವನ ಆಸ್ತಿಗೆ.